ಕೂಡ ಸರ್ಕಾರಕ್ಕೆ ವಂಚನೆ ಮಾಡಿ ಈಗ ಗದಗ್ ಮತ್ತು ವಾಡಿ ರೈಲ್ವೆ ಟ್ರ್ಯಾಕ್ ನಡೀತಾ ಇದೆ. ಆಂಧ್ರದ ಗುತ್ತೇದಾರರು ರೈತರ ಜಮೀನಿನಲ್ಲಿ ಅಕ್ರಮ ಗಣಿಗಾರಿಕೆ ನಡೆಸ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಚಿತ್ತಾಪುರ್ನಲ್ಲಿ ಕೊಂಚೂರ್ ಮತ್ತೆ ಕಂಚೂರ್ ಬಳ್ಳೂಡಿಗೆ ಸುತ್ತಮುತ್ತಲು ಯಥೇಚ್ಛವಾಗಿ ಮರಳನ್ನ ಎತ್ತಾಕಿದ್ದಾರೆ. ಸರ್ಕಾರಕ್ಕೆ, ಗಣಿ ಇಲಾಖೆಗೆ ಯಾವುದೇ ರಾಯಲ್ಟಿಯನ್ನ ಅವ್ರು ಕಟ್ಟಿಲ್ಲ. ಆಮೇಲೆ ಬೆಂಗಳೂರು ಮತ್ತು ಕಲಬುರಗಿ ರೈಲ್ವೆ ಟ್ರ್ಯಾಕ್ ಇದೆಯಲ್ಲ, ಅದ್ರ ಪಕ್ಕಕ್ಕೇನೆ ಗಣಿಗಾರಿಕೆ ನಡೆದಿದೆ. ಇದ್ರ ಬಗ್ಗೆ ಇಲ್ಲಿಯ ಗಣಿ ಇಲಾಖೆಯ ಡೆಪ್ಯೂಟಿ ಡೈರೆಕ್ಟರ್ ಸೋಮಲಿಂಗ್ ಅವರಿಗೆ ನಾವು ದೂರನ್ನ ಕೊಟ್ರೆ ಕಣ್ಣು ಮುಚ್ಕೊಂಡು ನಿದ್ದೆ ಹೊಡಿತಾ ಇದ್ದಾರೆ ಅವರು. ಆ ಗುತ್ತೇದಾರಗಳು ಕೊಟ್ಟಂತ ಮುದ್ದೆ ತಿಂದು ಕಚೇರಿಯಲ್ಲಿ ಸರಿಯಾಗಿ ಕೆಲಸ ಮಾಡದೇನೆ ಆರಾಮಾಗಿ ಮನೆಯಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ. ಇದು ಸರ್ಕಾರ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ವಂಚನೆ, ಆರ್ಥಿಕ ನಷ್ಟ. ಜೇವರ್ಗಿಯಲ್ಲಿಯೂ ಕೂಡ ಅದೇ ಮಾದರಿಯಲ್ಲಿ ಲೂಟಿ ಆಗ್ತಾ ಇದೆ. ಆ ಲೂಟಿಕೋರರ ನಾಯಕ ಅಲ್ಲಿಯ ತಹಸೀಲ್ದಾರೇ. ಅದಕ್ಕಾಗಿ ಇಲ್ಲಿಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆನೂ ಕೂಡ ಗಮನ ಹರಿಸಬೇಕು ಅನ್ನುವಂಥದ್ದು ತಮ್ಮ ಗಮನಕ್ಕೆ ತರ್ತಾ ಇದೆ. ಕೂಡ ಸರ್ಕಾರಕ್ಕೆ ವಂಚನೆ ಮಾಡಿ ಈಗ ಗದಗ್ ಮತ್ತು ವಾಡಿ ರೈಲ್ವೆ ಟ್ರ್ಯಾಕ್ ನಡೀತಾ ಇದೆ. ಆಂಧ್ರದ ಗುತ್ತೇದಾರರು ರೈತರ ಜಮೀನಿನಲ್ಲಿ ಅಕ್ರಮ ಗಣಿಗಾರಿಕೆ ನಡೆಸ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಚಿತ್ತಾಪುರ್ನಲ್ಲಿ ಕೊಂಚೂರ್ ಮತ್ತೆ ಕಂಚೂರ್ ಬಳ್ಳೂಡಿಗೆ ಸುತ್ತಮುತ್ತಲು ಯಥೇಚ್ಛವಾಗಿ ಮರಳನ್ನ ಎತ್ತಾಕಿದ್ದಾರೆ. ಸರ್ಕಾರಕ್ಕೆ, ಗಣಿ ಇಲಾಖೆಗೆ ಯಾವುದೇ ರಾಯಲ್ಟಿಯನ್ನ ಅವ್ರು ಕಟ್ಟಿಲ್ಲ. ಆಮೇಲೆ ಬೆಂಗಳೂರು ಮತ್ತು ಕಲಬುರಗಿ ರೈಲ್ವೆ ಟ್ರ್ಯಾಕ್ ಇದೆಯಲ್ಲ, ಅದ್ರ ಪಕ್ಕಕ್ಕೇನೆ ಗಣಿಗಾರಿಕೆ ನಡೆದಿದೆ.
ಇದ್ರ ಬಗ್ಗೆ ಇಲ್ಲಿಯ ಗಣಿ ಇಲಾಖೆಯ ಡೆಪ್ಯೂಟಿ ಡೈರೆಕ್ಟರ್ ಸೋಮಲಿಂಗ್ ಅವರಿಗೆ ನಾವು ದೂರನ್ನ ಕೊಟ್ರೆ ಕಣ್ಣು ಮುಚ್ಕೊಂಡು ನಿದ್ದೆ ಹೊಡಿತಾ ಇದ್ದಾರೆ ಅವರು. ಆ ಗುತ್ತೇದಾರಗಳು ಕೊಟ್ಟಂತ ಮುದ್ದೆ ತಿಂದು ಕಚೇರಿಯಲ್ಲಿ ಸರಿಯಾಗಿ ಕೆಲಸ ಮಾಡದೇನೆ ಆರಾಮಾಗಿ ಮನೆಯಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ. ಇದು ಸರ್ಕಾರ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ವಂಚನೆ, ಆರ್ಥಿಕ ನಷ್ಟ. ಜೇವರ್ಗಿಯಲ್ಲಿಯೂ ಕೂಡ ಅದೇ ಮಾದರಿಯಲ್ಲಿ ಲೂಟಿ ಆಗ್ತಾ ಇದೆ. ಆ ಲೂಟಿಕೋರರ ನಾಯಕ ಅಲ್ಲಿಯ ತಹಸೀಲ್ದಾರೇ. ಅದಕ್ಕಾಗಿ ಇಲ್ಲಿಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆನೂ ಕೂಡ ಗಮನ ಹರಿಸಬೇಕು ಅನ್ನುವಂಥದ್ದು ತಮ್ಮ ಗಮನಕ್ಕೆ ತರ್ತಾರೆ.